ಇದರಲ್ಲಿ ಬಲೂನ್ ತಳಿಯಲ್ಲಿ ಅತಿ ಹೆಚ್ಚು ತೂಕ ಅಂದರೆ 850 ಗ್ರಾಮ್ ತನಕ ಬಂದಿದೆ. ಸೊ ಇದು ನಾರ್ಮಲ್ ಸೈಜು ನಿಮಗೆ 400ರಿಂದ 500 ಗ್ರಾಮ್ ಇರುತ್ತೆ. ಸೊ 400ರಿಂದ 500 ಗ್ರಾಮ್ ಇರೋವಂಥ ಕಾಯಿಗಳು ನಮ್ಮ ಬ್ಯಾಂಗ್ಳೂರು ಮಾರ್ಕೆಟ್ಗೆ ತುಂಬ ಸೂಕ್ತವಾಗಿರುವಂಥದ್ದು. ನಿಮಗೆ ಸಾವಯವದಲ್ಲಿ ಮಾಡಿದ್ರೆ ತುಂಬ ಅನುಕೂಲಗಳಿದ್ದಾವೆ. ಒಂದು, ಸಾವಯವದಲ್ಲಿ ಮಾಡಿದ್ರೆ ಖರ್ಚು ತುಂಬ ಕಡಿಮೆ ಬರುತ್ತೆ. ಸೊ ಕೆಮಿಕಲ್ನಲ್ಲಿ ಮಾಡಿದ್ರೂ ಕೂಡ ಚೆನ್ನಾಗೇ ಬರುತ್ತೆ. ಬಟ್ ನಿಮಗೆ ಸಾವಯವದಲ್ಲಿ ಮಾಡಿದ್ರೆ ಗಿಡದ ಆಯುಸ್ಸು ಕೂಡ ತುಂಬ ಜಾಸ್ತಿ ಆಗುತ್ತೆ. ಎರಡು ಸೀಸನ್ ಬರುತ್ತೆ. ಇವಾಗ ಮಲೆನಾಡಿನ ಕಡೆಗೆ ಬಂದು ಆಗಸ್ಟ್ ನಂತರ, ಮಳೆ ಕಡಿಮೆ ಆದ ನಂತರ ನಾಟಿ ಮಾಡೋದು ಸೂಕ್ತ. ನಮ್ಮಂಥ ಬಯಲು ಸೀಮೆಗಾದರೆ ನಿಮಗೆ ಜೂನು ಜುಲೈ ಈ ಟೈಮಲ್ಲಿ ನಾಟಿ ಮಾಡೋದು ಸೂಕ್ತ. ನಾವು ಹೂವು ಆಗಿರುವಂಥ ಸಮಯನ ನೆನ್ಪಿಟ್ಕೊಂಡಿರ್ತೀವಿ. ಹೂವು ಆಗಿದ್ದ ಸಮಯದಿಂದ 4ರಿಂದ 6ನೇ ತಿಂಗಳು ತನಕನೂ ಇದನ್ನು ಹಾರ್ವೆಸ್ಟ್ ಮಾಡ್ಬೋದು. ಇದು ಕಾಯಿ ಬೆಳೀತಾ ಇದ್ದಂಗೆ ಒಳಗಡೆ ಬಂದು ಬೀಜ ಸಪ್ರೇಟ್ ಆಗಿರುತ್ತೆ. ಇದನ್ನು ಅಳ್ಳಾಡಿಸಿ ನೋಡಿದ್ರೆ ಒಳಗಡೆ ಈ ಕೊಬ್ಬರಿ ಅಳ್ಳಾಡುತ್ತಲ್ಲ, ಆ ರೀತಿ ಅಳ್ಳಾಡುತ್ತೆ. ಸೊ ಆವಾಗಲೂ ಬಲ್ತಿದೆ ಅಂತ ತಿಳ್ಕೊಬೋದು. ಮತ್ತು ಇನ್ನೊಂದು ಬಂದು ಇದ್ರ ಮೇಲಿರೋಂಥ ಸ್ಕಿನ್ ಇದೆಯಲ್ಲ, ಇದು ಬಂದು ಶೈನಿಂಗ್ ಇರೋದು, ಶೈನಿಂಗು ಅದು ಚೇಂಜ್ ಆಗ್ತಾ ಹೋಗುತ್ತೆ, ಶೈನಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆವಾಗಲೂ ಇದನ್ನು ಬಲ್ತಿದೆ ಅಂತ ನಾವು ತಿಳ್ಕೊಬೋದು. ಸಹಾಯಧನ ತೋಟಗಾರಿಕೆ ಇಲಾಖೆಯಿಂದ ನರೇಗಾ ಯೋಜನೆಯಲ್ಲಿ ಎಕರೆಗೆ 18,000 ಕೊಡ್ತಾ ಇದ್ದಾರೆ. ಸೊ ಅದು ಕೆಲವು ಕಡೆ ಕೊಡ್ತಾ ಇದ್ದಾರೆ, ಕೆಲವು ಕಡೆ ಕೊಡ್ತಾ ಇಲ್ಲ.